ಒತ್ತು ನೋಡಿರೆ ಮೇ ನೆತ್ತಿ ಮೇಲೆ ಬಂದೈತೆ. ಹಾಂ, ಏಳು ಎಂಟು ಗಂಟೆ ಆದರೂ ಇನ್ನೂ ಎದ್ದಿಲ್ಲ. ಮನೆಯಾಗೆ ಹೆಣ್ಮಕ್ಳು ಲಕ್ಷಣವಾಗಿ ಬೆಳಗ್ಗೆನೇ ಆರು ಗಂಟೆಗೆ ಎದ್ದು ಮನೆ ಬಾಗ್ಲಾಗೆ ಕಸ ಮುಸ್ರೆ ಎಲ್ಲ ಮಾಡ್ಕೊಂಡು ಹಾಂ ಇಷ್ಟೊತ್ತಲಕ್ಕೆ ಕಾಪಿ ಮಾಡಿ ಅಡುಗೆ ಮಾಡಿಕ್ತಿದ್ವಿ ನಾವಾಗಿದ್ರೆ. ಹಾಂ, ಇವಳು ನೋಡಿದ್ರೆ ಇನ್ನನ ಮನೆ ಕಂಡವಳಲ್ಲ, ಏನು ಹೇಳೋರು ಕೇಳೋರು ಯಾರಿಲ್ಲ ಮನೆಯಾಗೆ. ಅಯ್ಯೋ ದೇವ್ರೆ, ಹಿಂಗಾದ್ರೆ ಹೆಂಗಾಗುತ್ತೆ ಬದುಕು ಬಾಳು ಮನೆ ತಗೆ. ಅಲ್ಲ, ಮನೆಗೆ ದೊಡ್ಡರು ಅತ್ತೆ ಮಾಮ ಮಗ ಸೊಸೆ ಎಲ್ಲರೂ ಇದ್ದಾರೆ. ಎದ್ದು ಬೆಳಗ್ಗೆ ನಾನು ಏನು ಕೆಲಸ ಐತೆ ಮಾಡೋಣಂಬ ಜವಾಬ್ದಾರಿನೇ ಇಲ್ವಲ್ಲ ಅವಳಿಗೇನು ಒಂಚೂರನ ಭಯ ಭಕ್ತಿನಲ್ಲ ದೊಡ್ಡರ ಇದ್ರಂಬದು. ಏಳು ಎಂಟು ಗಂಟೆ ಆದರೂ ಎದ್ದಳಲ್ಲ, ದಿನ ಹಿಂಗೆ ಮಾಡ್ತಾಳೆ ಇವಳು. ಮನೆಯಾಗ ಅದೇ ಅವರ ಅಮ್ಮನ ಮನೆಯಾಗ ಅದೇನಂತ ಕಾಪ್ರ ಕಲ್ಸಿದ್ರಿ ಏನು ಕತೆ ಹುಡುಗಿ. ಯಾಕೆ ನಿಂಗ ಕೈ ಒಂದೇ ಕೂಕೊಂಡು ಮಾತಾಡ್ಕೊಂತ ಇತ್ತಲ್ಲೇ ಕಾಪಿ ಕುಡಿದ್ರಿ? ಅಯ್ಯೋ ಬಾರಿ ವರಮ್ಮ, ಎಲ್ಲೇ ಇಡತ್ತದನ್ನು ಇನ್ನ ಎದ್ದೇ ಇಲ್ಲ. ಮನೆ ಬಾಗ್ಲ ಕಸ ಪಸ ಗುಡಿಸೇ ಇಲ್ಲ ಅವಳು. ಇನ್ನ ಮನಿಕೊಂಡಿದ್ದಾಳೆ, ಎದ್ದಳು. ಕಾಪಿ ಇಲ್ಲ, ನೀರಿಲ್ಲ, ಯಾತಿ ಇಲ್ಲ. ಸುಮ್ಮ ಕುಕಂಡು ನಮ್ಮ ಇಲ್ವರ ಕುಕಂಡು ಬಂದು ಮಾತಾಡ್ಕೊಂತಿದ್ದೆ. ಯಾಕೆ ನಿಂಗ ಕಯ್ಯ ನೀ ಸೊಸೆಗೆ ಸರಾಕಿಲ್ವೇ? ಇಡತ್ತದ್ರ ಮೈಕಣೈತೆ ಅಂತಂದಲ್ಲ. ಏ ಗನವಾದಂಗ ಇದ್ದಾಳೆ, ಅವಳಿಗೇನಾಗೈತಿ? ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಸುಮ್ಮನೆ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ರಾತ್ರಿ ಒಂಬದೇ ಹತ್ತು ಹನ್ನೊಂದು ಗಂಟೆ ಮಾಡ್ತಾರೆ. ಮನೆಗೆ ಮತ್ತೆ ಹನ್ನೆರಡು ಗಂಟೆ ಮಾಡ್ತಾರೆ. ರಾತ್ರೆಲ್ಲ ನಿದ್ದೆ ಮಾಡೋದು ಲೇಟ್ ಆಗುತ್ತೆ, ತಿರ್ಗಾ ಎದ್ದತ್ನಾಗ ಎದ್ದೇಳೋದು ಲೇಟ್ ಮಾಡ್ತಾರೆ. ಹಂಗಾಗಿನ ಒಂದಿಟ್ಟು ತಡ ಆಗುತ್ತೆ ನೋಡು. ದಿನ ಹಿಂಗೆ ಮಾಡ್ತಾರೆ ಇವ್ರದ್ದು ಇಂಥದಮ್ಮ ಕಾಪ್ರ. ನಮ್ದು ಇದ್ರ ಇಡತ್ತಿಗೆ ಏಳು ಎಂಟು ಗಂಟೆ ಹೊಡೋತ್ತಿಗೆ ಆನೆ ನಾವು ಹೊಲ್ದಕ್ಕೆ ಬುತ್ತಿ ಹೊತ್ಕೊಂಡು ಹೋಗ್ತಿದ್ವಿ ಅವು ನಮ್ಮ ಕಾಲದಾಗೆ. ಈಗೆಲ್ಲಮ್ಮ ಈಗಿನ ಸೊಸೆಯರು ಅಂತಾರಲ್ಲ ಈಗ. ಅಯ್ಯೋ ಇವಾಗನವ್ರು ಒಂದು ಈಟು ಅಂಬಕ್ಕಿಲ್ಲ ಆಡಕ್ಕಿಲ್ಲ ಕಣಮ್ಮ. ಒಂದು ಈಟು ಏನಾನ ಅಂದರೆ ಸಾಕು ಮುಂಚ್ಕೊಂಡ್ಬಿಡ್ತಾರೆ. ಮುಂಚ್ಕೊಂಬೋದು, ಜಗಳ ಮಾಡೋದು, ಉಮ್ದಂಗಿರೋದು ಹಂಗೆ ಮಾಡ್ತಾರೆ ಬಿಡು. ಏನೋ ತಂದು ಈಟು ತಡವಾದ್ರೆ ಆದ್ರೆ ಆಗ್ಲಾಳ, ಇನ್ನೇನು ಹೊಲ್ದಾಗೆ ಇನ್ನೇನು ಯಾತು ಬದುಕು ಬದುಕು ಇಲ್ವಲ್ಲ. ನಿಧಾನಕ್ಕೆ ಮಾ ಉಂಡು ಕೂಕೊಂಡ್ರಾಗುತ್ತೆ. ಅನ್ಸರ್ಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ ಕಣ್ಣು ಹಿಂಗೆ ಈಗಿನ ಕಾಲದಾಗೆ ಎಲ್ಲರೂ ನಮ್ಮಂಗೆ ಇರಲ್ವಲ್ಲ ಬರೋರು. ಅಯ್ಯೋ ನೀನು ನೋಡೇ ಅವರಮ್ಮ ಹೆಂಗೆ ಹೇಳ್ತೀಯ? ಹೊಲ್ದಕ್ಕೆ ಹೋಗ್ಬೇಕು ಕಣೆ ತಾಯಿ, ಹತ್ತಿ ಬಿಡಿಸ್ಬೇಕು. ನಾವು ಒಂದು ಈಟ ಹಾಕ್ಕೊಂಡಿದ್ವಿ ಎಲ್ಲನೂ ಒಂದಿಷ್ಟು ಅಡುಗೆ ಗಿಡದಾಗೆ, ಅವನ್ನ ಬಿಡಿಸ್ಕೊಂಬ ನಾವೇ ಮನೆಯವ್ರು ಬಿಡಿಸ್ಕೊಂಬ ಅಂತಂದು ಸುಮ್ಮನಾಗಿದ್ದೀವಿ. ನಾನು ಕಾಪಿ ಕೊಟ್ರೆ ಕುಡಿದು ಹೋಗೋಣ ಅಂತಂದು ಕುತ್ಕೊಂಡ್ರೆ ಇವಳು ಕಾಪಿ ನೆಚ್ಕೊಂಡ್ರೆ ಹನ್ನೊಂದು ಗಂಟೆ ಆಗುತ್ತೆ. ಹ್ಞೂ ಇಲ್ಲ ಕಣಮ್ಮ, ಐದು ಬದುಕು ಹೋಗ್ಬೇಕು, ಹತ್ತಿ ಬಿಡ್ಸೋಕೆ ಹೋಗ್ಬೇಕು. ನಾನು ನಮ್ಮ ಜಾಲೆ ಹೋಗ್ಯದ ಪಾಪ ಎದ್ದಾಳ್ತಿದ್ದಂಗೆ ಅದು ಹೋಟ್ಲಾಗೆ ಟೀ ಕುಡ್ದು ಹೋತು. ನಾನು ಮಂತಾಗಿರೋದೇ ಕಾತ್ಕೊಂಡು ಕುತ್ಕೊಂಡೆ. ಅದು ನೋಡಿದ್ರೆ ಏಳೆಂಟು ಗಂಟೆ ಐತಿ ಟೈಮು. ಈಗ ಹೋಗ್ತೀನಿ ನಾನು ಹತ್ತಿ ಬಿಡ್ಸೋಕೆ. ಹ್ಞೂ ಹಂಗೆ ನಿಂಗಕಯ್ಯ, ನಾನು ನೀವು ಯಾತು ಹಾಕಿಲ್ಲ ಅಂದ್ಕೊಂಡಿದ್ದೆ ಹೊಲ್ದಾಗೆ. ನಾನು ನಮ್ಮ ಹುಡುಗರು ಬೆಂಗಳೂರಾಗ ಇದ್ದಾರಲ್ಲ, ಅಮ್ಮ ತುಪ್ಪ ಇಸ್ಕೊಳಮ್ಮ ತುಪ್ಪ ಇಸ್ಕೊಳಮ್ಮ, ಹುಡುಗರಿಗೂ ಸ್ಕೂಲ್ ರಜೆ ಐತೆ ಬತ್ತೀವಂಬರು. ಅದಕ್ಕೆ ನಾನಿಲ್ಲಿ ತುಪ್ಪನ ಕೇಳೋಣ ಅಂತಂದ್ಬಿಟ್ಟು ಬಂದೆ. ಇವರು ಕೆಂಚಳ್ಳಿಯವ್ರು ಬಂತಕ್ಕೆ. ಅಯ್ಯೋ ತುಪ್ಪ ಅವ್ರು ಇದ್ರು ಒಯ್ಯಲ್ಲ ಕಣೆ, ಅವ್ರ ಮಕ್ಳು ಮೊಮ್ಮಕ್ಳಿಗೆಲ್ಲ ಕಳಿಸ್ಬೇಕಂತಂದು ಇಲ್ಲ ಅಂತಾರೆ ನಮ್ಮ. ನಾವು ಮನೆ ಒಂದ್ಸರಿ ಕೇಳಿವಿ ಇಲ್ಲ ಅಂಬರು. ಹೆಂಗ ನೀನೊಂದ್ಸರಿ ಕೇಳಿ ನೋಡು ಏನತ್ತು. ಹ್ಞೂ ನಾವು ಕೇಳಿದ್ಕಿಲ್ಲ ಅಂತಂದ್ರು. ಅದು ಒಂದು ಈಟು ಅದು ಇನ್ನೂರು ರೂಪಾಯಿ ಸೇರಂತೆ. ಅಯ್ಯೋ ಅದು ಈಟನೇ ಇರಲ್ಲಮ್ಮ. ಅಯ್ಯೋ ಹೋಗತ್ತೆ. ಈಗ ನೋಡಿರು ಊರಾಗ ಎಲ್ಲೆಲ್ಲೋ ನೋಡಿರು ಒಂದು ಎಮ್ಮೆಗಳೆಲ್ಲ ಯಾರ ಅದು ಡಿಮ್ಯಾಂಡ್ ಆಗ್ಬಿಟ್ಟೈತೆ ಹಂಗೆ ತುಪ್ಪಕ್ಕೆ. ಅದು ಎಮ್ಮಿಗೆ ಅಯ್ಯೋ ಏನು ಮಾಡ್ದೆ ಹಿಂಗಕ್ಕೆ? ಮತ್ತೆ ನಮ್ಮ ಹುಡುಗರು ಇಲ್ಲದಂದ್ರೆ ಊರಾಗಿರೋದಂದ್ರೆ ಎಮ್ಮೆದಂದ್ರೆ ಪೊಲೀಸ್ ಇಷ್ಟಪಡ್ತಾರೆ ಹಂಗೇನೆ. ಅಲ್ಲಿ ಅದೇದೋ ಸಿಟಿನಾಗೆ ನಂದಿನಿ ತುಪ್ಪ ಅಂಬೋದು ಅವ್ರಿಗೆ ಯಾಕೆ ಇಷ್ಟ ಆಗೋದಿಲ್ಲಂತೆ. ಅದಕ್ಕೆ ಇಲ್ಲದೆ ರೂಢಿಯಾಗಿತ್ತಲ್ಲ, ವಯಸ್ಸಿಗೆ ಕೆಳಮ ಒಂದು ಎರಡು ಸೇರ ಬೇಕಾದ್ರೆ ಬಂದು ದುಡ್ಡು ಕೊಡ್ತೀನಿ ಅಂತ ಹುಡುಗರು. ಇಲ್ಲಿ ದುಡ್ಡು ಕೊಡ್ತೀವಿ ಅಂದ್ರೂ ಒಯ್ಯರಿಲ್ಲ ಸದ್ಯಕ್ಕೆ. ಆ, ಮಳೆ ಇಲ್ಲ, ಹುಲ್ಲಿಲ್ಲ, ಆ, ಎಮ್ಮೆಗಳಿಲ್ಲ ಮಂತಾಗೆ ಕೇಳೋಕೆ ಅವ್ರನ್ನ ನಾನು ಇನ್ನೆಲ್ಲಿ ಪರ್ದಾಡಣ ತೋಗತ್ತ. ಕೇಳಿ ಕೇಳಿ ನಾವು ಕೇಳ್ತೀನಿ ಅವ್ರನ್ನ, ಸರಿ ಕೇಳ್ತೀನಿ, ಇದ್ರೆ ಒಯ್ರಮ್ಮ ಅಂತಂದು. ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲಾಂದ್ರೆ ಸುಮ್ಮನೆ ಆಗ್ತೀನಿ ನಾನು, ಹೇಳ್ತೀನಿ ನಮ್ಮ ಹುಡುಗರಿಗೆ. ಅಯ್ಯ ಪಾಪ ನನ್ನ ಮಗಳನ್ನ ಯಾವಾಗನ ಹೇಳ್ತಾಳಮ್ಮ, ಯಾವಾಗನ ಎಮ್ಮೆ ತುಪ್ಪ ವಹಿಸ್ಕೊಬಂದು ಕೇಳಮ್ಮ ಅಂತಾಳೆ ಅಂತಾಳೆ. ಅವಳು ಬರತ್ತಲ್ಕ ಅಂತಂದು ನಾನು ವಹಿಸ್ಕೊಬಂದಿಕ್ತೀನಿ, ಇವಳು ಅವಳು ಬರತ್ತಲಕ್ಕೆ ಅದೇ ಕಡಿಮೆ ಮಾಡಿಕ್ತಾಳೆ ಕಣೆ ಅಮ್ಮಣಿ. ಅಯ್ಯೋ ಅದು ಏನು ಕತೆ ನೀನು, ಏಳೇ ವಹಿಸ್ಕೊಂಬಂದಿಕ್ಕಿರ್ತೀನಿ. ಅವಳು ತಾಣೋಗ್ತಾಳೆ ಅಂತ ಕಣಮ್ಮ ಬಂದಾಗ ಅಂತಂದರೆ, ಹ್ಞೂ ಎಲ್ಲ ನಾ ಅವಳಿಗೆ ಸಾಕಾಗ್ತೀಯ ಏನು, ನಾವು ಮನೆಗಿರೋ ತಿನ್ಬಾರ್ದೆ ಉಣ್ಬಾರ್ದೆ ಅಂತಾಳೆ ಅಂತ ಬಜಾರಿ ಅವಳು. ಹ್ಞೂ ಜಾತ ಏನೋ ತಿಂತದಳ ಅಂತಂದು ಬೈಕಂತ ಇದೆಯಾ ಕುಕ್ಕೊಂಡು ಊರವ್ರಿಗೆಲ್ಲ ಹೇಳು, ಬಂದು ಬಂದು ಕುಕ್ಕಮ್ಮರಿಗೆಲ್ಲ ನನ್ನ ಬಗ್ಗೆ ಮನೆಯಾಗೆ ಏನೇನು ನಡಿತೈತೆ ಏನೇನಿಲ್ಲ ಅಂತಂದು. ಅವ್ರು ಹೋಗಿ ಇಲ್ಲಿ ಕೇಳ್ಕೊಂಡು ಅಲ್ಲಿ ಊರಾಗೆಲ್ಲ ತಿರ್ಗಾ ಮಗ್ಲಾಗೆ ಅಕ್ಕ ಅಕ್ಕಪಕ್ಕದರ ಹತ್ರ ಹೇಳ್ಕೊಂಡು ಬೈಕಬೇಕಲ್ಲ ನಾವಳು, ನಿಂಗಮ್ಮನ ಸೊಸೆ ಇಂತಾಳಂತೆ ಹಂಗಂತೆ ಹಿಂಗಂತೆ ಅಂತಂದು. ಆ, ಆ. ಅದು ಏನಿಲ್ಲ ಕಣಿ, ಆ, ಮನೆಗೆ ತುಪ್ಪ ಇಸ್ಕೊಂಬಂದಿದ್ಯಾ ಅಂತಂದು ಕೇಳಿದ್ದು ಹ್ಞೂ ವರಲಕ್ಷ್ಮಿ. ಅದಕ್ಕೆ ನಾನು ಹ್ಞೂ ಇಲ್ಲಮ್ಮ ತಂದಿಕ್ಕಿದ್ದೆ, ಎಲ್ಲ ಮುಗ್ದೈತೆ, ಹ್ಞೂ, ನಾನು ಇಸ್ಕೊಬರ್ಬೇಕು ಅಂತಂದು ಹೇಳ್ತಿದ್ದೆ. ಹ್ಞೂ ಮತ್ತೇನೋ ನಾವೇ ತಿಂದಿದ್ದೀವಿ ಅನ್ನಂಗೆ ಹೇಳ್ತಾ ಇದ್ದೆ ನೀನು, ಅದಕ್ಕೇನೆ. ಇನ್ನೇನು ಮಾಡೋಕೆ ಕೆಲಸ ಇಲ್ಲ, ಕುತ್ಕೊಂಡು ಬರೇ ಆಟ ಹೊಡೆಯೋದೇ ಆಗುತ್ತೆ. ಹಾಂ ನನ್ನ ಸೊಸೆ ಹಿಂಗೆ ಹಿಂಗೆ ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ, ನೆಟ್ಟಗೆ ಬದುಕು ಮಾಡಲ್ಲ, ಅಡುಗೆ ಮಾಡಲ್ಲ, ಕಾಫಿ ಕಾಸಲ್ಲ, ಟೈಮ್ ಸರಿ ಕೊಡಲ್ಲ ಅಂತಂದು ಹೇಳ್ಕೊಂಡು ಕುಂತಿರ್ತೀಯ, ಇನ್ನೇನು ಹೇಳ್ತಿರ್ತೀಯ? ಅಯ್ಯೋ ಇಲ್ಲ ಕಣಮ್ಮ ಸಂಜನಾ, ನಿನ್ನ ಬಗ್ಗೆ ಏನು ಹೇಳ್ತಿರ್ಲಿಲ್ಲ ನಿಮ್ಮ ಅತ್ತೇನು. ಹ್ಮ್, ಪಾಪ ನಿಮ್ಮ ಮನೆಗೆ ನಮ್ಮ ಮನೆಗೆ ತುಪ್ಪ ಇತ್ತು ಮುಗ್ದೈತೆ ವಹಿಸ್ಕೋಬೇಕು ಅಂತಂದು ಹೇಳ್ತಿತ್ತು. ಇನ್ನೇನು ಹೇಳಲಿಲ್ಲ ಕಣಮ್ಮ ಸಂಜನಾ ನಿನ್ನ ಬಗ್ಗೆ ಏನು. ಹ್ಞೂ ನನಗೂ ಕಿವಿ ಕೇಳಿಸುತ್ತೆ, ನಾನೇನೇನು ಕಿವುಡೆ ಎಲ್ಲ ವಯಸ್ಸಾದಳಲ್ಲ, ನನ್ನ ಬಗ್ಗೆನೇ ಮಾತಾಡ್ತೀರಂಬುದು ನನಗೂ ಚೆನ್ನಾಗಿ ಗೊತ್ತೈತೆ. ಹ್ಞೂ ಮಾತಾಡ್ಕಡ್ರಿ, ಏನು ನನಗೇನು ಏನು ಮಾತಾಡಿರಿ, ನನಗೇನು ಬಂದೇನು ಮೈಯಕ್ಕೆ ನೊಕ್ಕಣಲ್ಲ, ಮಾತಾಡ್ಕಡ್ರಿ, ಅದು ಎಷ್ಟು ಮಾತಾಡ್ಕೊಂತೀರ. ಅಲ್ಲ ಕಣ್ಣಿಂಗ ಕೈ ಹಿಂದೆ ಒಟಗಡೆ ಬಂದು ಇಲ್ಲಿ ನಿಂತ್ಕೊಂಡಿದ್ದಾಳೆ, ನಾವು ನೋಡೇ ಇಲ್ಲ ನಾವು ಅವ್ಳ ಬಗ್ಗೆ ಮಾತಾಡಿರೋದು. ನಾವಿನ್ನೇನು ಮಾತಾಡಿ ಬೇಡ ಅಂತದ್ದು ಕೇಳಿಸ್ಕೆ ಮಕ್ಕಿ. ಅಯ್ಯೋ ವರಲಕ್ಷ್ಮಿ ಅವಳು ಹಂಗೆ ಕಣಿ, ನಾವೆಲ್ಲನೇ ಆ ಥರ ಮಾತಾಡ್ತಿರ್ಬೇಕಾರೆ ಬಂದು ಗೋಡೆ ಮಗ್ಲ ನಿಂತ್ಕೊಂಬೋದು ಕೇಳೋದು, ಹಂಗೆ ಸೊಪ್ಳಿಲ್ದಂಗೆ ನಿಂತ್ಕೊಂತಾಳೆ, ಏನು ಮಾತಾಡ್ತಾರೆ ಏನು ಕತೆ ನನ್ನ ಬಗ್ಗೆನ ಅಂತ ಅಂದ್ಬಿಟ್ಟು ಕೇಳಿಸ್ಕೊಂತಾಳೆ. ನಾನು ಇನ್ನು ಯಾಕೆ ಮಾತಾಡಕ್ಕೆ ಹೋನಮ್ಮ, ಯಾತನ ಕಾಪಿ ಕೊಟ್ಟಿಲ್ಲ ಒಂಬಕ್ಕಿಕ್ಕೆಲ್ಲ ಅಂಬದೇ ಕೇಳೋದು, ನಾವಿನ್ನ ಯಾಕೆ ಮಾತಾಡಮ್ಮ ಅವಳ ಬಗ್ಗೆನೇ ಹೇಳು. ಅಲ್ಲ ಕಣ, ನನಗೆ ಕೈಯ ಮದುವೆ ಆಗೈತೆ ಅಂತಾಳೆ. ಅಯ್ಯೋ ದೇವ್ರಿ, ಅದೇ ಆತದು ನೆತ್ತಿ ಮ್ಯಾಗ ಜುಟ್ಟು ಕಟ್ಕೊಂಡಿದ್ದಾಳೆ, ಅಚ್ಚುಕಟ್ಟಾಗಿ ಜಡೆ ಅನ್ಕೊಂಡು ಹಾಕ್ಯಂತಾರಮ್ಮ ರಬ್ಬರ. ಅದನ್ನ ಬಿಟ್ಟು ಒಳ್ಳೆ ನೆತ್ತಿ ಮ್ಯಾಕೆ ಒಳ್ಳೆ ಕುದುರೆ ಜುಟ್ಟು ಕಟ್ಕೊಂಡಂಗಾಗೈತೆ ಹಂಗೆ ದಿನ ಕಟ್ಕೊಂಬದವಳು. ಯಾತ್ ಮಾತಾಡ್ತೀರ ಕುದುರೆ ಜುಟ್ಟು ನೆತ್ತಿ ಮ್ಯಾಕೆ ಅಂತಂದು? ಏ ಯಾತಿಲ್ಲ ಬಾರಿ ಜಯಮ್ಮ, ನಮ್ದೆ ಮನೆಯಗಳದು ಕಣೆ, ಅತ್ತೆ ಸೊಸೆರ್ದು.
ಅಯ್ಯೋ ತಾಯಿ, ಇನ್ನು ನೋಡಬೇಕು, ನೆತ್ತಿ ಮೇಲೆ ಕೊಡ್ತಾಳೆ ಜುಟ್ಟ ಹಂಗೇನೆ. ಅಯ್ಯಯ್ಯಪ್ಪ, ನಮಗಂತೂ ಎರಡು ಕಣ್ಣಿಂದ ನೋಡಿ ಸಾಕಾಗುತ್ತೆ. ಆ ಬೊಟ್ಟ ಇಲ್ಲಿಗೆ ಆ, ನೆತ್ತಿ ಮ್ಯಾಗ ಕಣೆ ಮ್ಯಾಕಿಲ್ಲಿ ಮದ್ದಿದಾಗ ಬರ್ತೈತಲ್ಲ, ಅಲ್ಲಿಗೆ ಇಕ್ಕೆಮದು, ಕೈಗೆ ಬಳೆ ಹಾಕ್ಯಮಲ್ಲ, ಕೊಳ್ಳಕ್ಕೆ ತಾಳಿ ತೆಗೆದಿಕ್ಕದು, ಕಾಲಂಗುರುಗಳು ಹಾಕ್ಯಮಲ್ಲ. ಈಗಿನಾರ ಸ್ಟೈಲ್ ಕೇಳೋಕ್ಕಾಗಲ್ಲಮ್ಮ ತಾಯಿ. ಅದೆಲ್ಲ ಕೇಳಿದ್ರೆ ಹಾಕ್ಕೊಂಡಿಲ್ಲ ಅಂದ್ರೆ ಅದೆಲ್ಲ ಪ್ಯಾಷನ್ನು. ಈಗೆಲ್ಲ ಹಾಕ್ಯಂತಾರೆ, ತೆಗೆದಿಕ್ತಾರೆ ಮನೆಗಿದ್ದಾಗ, ಹೊರಕ್ಕೆ ಹೋದಾಗ ಹಾಕ್ಯಂತಾರೆ ಅಂತಾಳಪ್ಪ. ಅಯ್ಯಯ್ಯಪ್ಪ, ನೋಡಿ ನೋಡಿ ಸಾಕಾಗುತ್ತೆ ಈಗಿನ ಕಾಲದಾರಂತೂ ಹೆಣ್ಮಕ್ಳನ್ನ ಎರಡು ಕಣ್ಣಿಂದ ಸಾಲದಾಗುತ್ತೆ ನೋಡಿ ನೋಡಿ. ಯಪ್ಪ, ನಾವು ಒಂದಿಷ್ಟು ಬಳೆ ಹೊಡೆದೋಗಿಲ್ಲ, ಹೋಗಿ ಕೈ ತುಂಬ ಬಳೆ ಹಾಕ್ಸ್ಕೆ ಬರ್ತಿದ್ವಿ. ಹ್ಞೂ ಈಗ ಕ ಇದ್ರೂ ಹಾಕ್ಯಮಲ್ಲ ಈಗ ಈಗಿನವರು ಹೆಂಗಸ್ರುಗಳು. ಕೈಗಳು ಕಿವಿಗಳದು ಒಟ್ಟು ಕೊಳಗಳದೆಲ್ಲ ತೆಗೆದಿಕ್ತವೆ ಅಂಥವು ಈಗ ನಾವು ಹೆಂಗಸ್ರು. ಅಯ್ಯಯ್ಯಪ್ಪ, ನಾವು ಯಾತು ಹೇಳಕ್ ಹೋಗಲ್ಲ ಕಣಮ್ಮ ತಾಯಿ. ಕಣ್ಣಾರೆ ನೋಡ್ತೀವಿ, ಕಿವಿಯಾರು ಕೇಳ್ತೀವಿ ಅಷ್ಟೇನಿ. ಬಾಯಿಂದ ಯಾತು ಹೇಳಕ್ ಹೋಗಲ್ಲ ನಾವು ಬಾಯಿ ಬಿಟ್ಟು. ಅದು ಹಾಕ್ಯಂಡಿಲ್ಲ, ಇದು ಹಾಕ್ಯಂಡಿಲ್ಲ, ಇದನ್ನ ಯಾಕೆ ಹಾಕ್ಯಂಡಿದ್ದು, ಇದನ್ನ ಯಾಕೆ ಅಂತ ನಾನು ಯಾತು ಉಸಿರು ಬಿಟ್ಟು ಕೇಳಕ್ಕೆ ಹೋಗಲ್ಲಮ್ಮ. ಯಾಕೆ ಬೇಕು ಸುಮ್ಮನೆ ತಿರ್ಗಾ ನಾವು ಒಂದು ಹೇಳೋದು ಅವ್ರೊಂದು ಹೇಳೋದು, ಸುಮ್ಮನೆ ಯಾಕೆ ಜಗಳ ಓಟನು ಮನೆಗೆ. ಅವ್ರಿಗೆ ಕಾಲದ ತಕ್ಕನಾಗಿ ಇವಾಗ ಇದಾರಂತೆ, ಆ ಓಟು ನಮಗೆ ಗೊತ್ತಾಗಲ್ಲ. ಸುಮ್ಮನೆ ನೋಡ್ಬೇಕು, ಇಕ್ಕಿದ್ದೊಂದಿಟ್ಟು ಉಂಡು ಕುಕ್ಕೋಬೇಕು ಅಷ್ಟೇ. ಅಯ್ಯೋ ನಿಂಗ ಕೈ ನೀನೇನು ಹೇಳಿದ್ರೆ ನಿನ್ನ ಮಾತೇನು ಕೇಳ್ತಾರೆ? ಕೇಳಲ್ಲ ಅವರು. ಅವರು ಅವ್ರಿಗೆ ತಿಳಿದಂಗೆ ಅವ್ರು ಮಾಡ್ತಾರೆ ಅಷ್ಟೇನಿ. ಅವರೇ ನಿನ್ನ ಮಾತೇನು ಕೇಳಲ್ಲ. ಅದಕ್ಕೆ ಕಣಮ್ಮ ನಾವು ಸುಮ್ಮನೆ ಇರ್ತೀವಿ. ನಾವು ಯಾತೋ ಓಟು ತಲೆ ಕೆಡಿಸ್ಕೊಂಬಕೋಲ್ಲ, ನಮಗೂ ವಯಸ್ಸಾಗೈತೆ. ಈ ಪಾಠ ಅವ್ರದ್ದೆಲ್ಲ ದರ್ಬಾರು, ಅವರೇ ನೋಡ್ಕೊಂಬ್ರಿ ಅವಳು, ಅವ್ರಿಗೆ ಇಷ್ಟ ಬಂದಂಗೆ ಇರ್ಲೇಳು ಅಂತಂದು ನಾವು ಸುಮ್ಮನೆ ಇರ್ತೀವಿ ಕಣಮ್ಮ. ಹ್ಞೂ ಅಂದಂಗೆ ಯಾಕೆ ಇತ್ತ ಬಂದಿದ್ದೆ? ನಾನು ಕೇಳೋದೇ ಮರ್ತೆ ನೋಡಿ ನಿನ್ನನ್ನು. ಏ ಯಾಕೂ ಇಲ್ಲ ಕಣಕ್ಕ, ಇಲ್ಲೇ ಸಂಘ ಕಟ್ಟಕ್ಕೆ ಹೋಗಿದ್ನ, ಇಲ್ಲ ಸಿಂದ ಹೋಗ್ತಿದ್ನ, ನೀವು ಕೂಕೊಂಡಿದ್ರಲ್ಲ ಮಾತಾಡೋದು ನೋಡಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ನಾನು. ಧರ್ಮಸ್ಥಳ ಸಂಘದಾಗೆ ನಾವು ಒಂದು ಲಕ್ಷ ಸಾಲದ ಲೋನ್ ತಗೊಂಡಿದ್ದೀವಿ. ಹ್ಞೂ ಅದಕ್ಕೆ ಅದು ಕಟ್ಟಕ್ಕೆ ಬಂದಿದ್ದೆ ನಾನು. ವಾರ ವಾರ ಹೆಂಗೆ ಕಟ್ತೀರಂತಾಯಿ, ನಮ್ಮ ಕೈಲಂತ ಆಗೋದಿಲ್ಲ ಕಟ್ಟಕ್ಕೆ. ಅಯ್ಯಯ್ಯಪ್ಪ, ನಾವು ತಗೊಂಡಿದ್ವಿ ಒಂದು ಮೂವತ್ತು ಸಾವಿರನ ಏಟೋ ನಲ್ವತ್ತು ಸಾವಿರನ, ಅಯ್ಯಪ್ಪ ಕಟ್ಟೋಕ್ಕಾಗಲಿಲ್ಲ. ತಿರ್ಗಾ ಕಟ್ಟೆ ತೆಂಗ ಮುಗಿಸಿ ಸುಮ್ಮನಾದ್ವಿ. ನಮ್ಮ ಕೈಲಾಗಲ್ಲ ತಾಯಿ ವಾರ ವಾರ ಕಟ್ಟಕ್ಕೆ. ದಿನ ಕೂಲಿ ಸಿಗ್ಬೇಕಲ್ಲ, ಒಂದಿನ ಸಿಕ್ಕಿರಿ ಇನ್ನು ಎರಡು ದಿನ ಸಿಗಲ್ಲ ಕೂಲಿ. ಇವಾಗ ನೋಡಿದ್ರೆ ಹಿಂಗೈತೆ ಓಟೋನು. ಏ ಏನು ಮಾಡೋಣ ವರಲಕ್ಷ್ಮಿ, ಮತ್ತಿನ್ನೇನು ಮಾಡೋಣ? ಅವಾಗ ಎಮರ್ಜೆನ್ಸಿಗೆ ಯಾರು ಕೊಡೋದಿರಲಿಲ್ಲ. ನಾವು ಬಡ್ಡಿ ತಗೊಂಡು ಕಟ್ಟೋಣ ಅಂತಂದರೆ ಜನಗಳ ತಾಗಿ ಸಂಘದವ್ರು ಕೊಟ್ಟರು, ಕಟ್ಕೊಂಡು ಹೋಗ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಹುಡುಗ ಒಂದಿಟ್ಟು ನಂದೊಂದಿಟ್ಟು ಸೇರಿಸಿ, ನಮ್ಮ ಹುಡುಗ ಗಾರ್ಮೆಂಟ್ಸ್ಗೆ ಹೋಗ್ತಾನೆ, ಇಬ್ರದ್ದು ಸೇರಿಸಿ ಕಟ್ತೀನಿ. ಹಂಗೆ ವಾರ ವಾರ ಹೆಂಗತ್ ಮಾಡ್ತೀನಿ. ಹ್ಞೂ ಹೇಳ್ ಮಾಡ್ಬೇಕು, ಯಾವುದೋ ಒಂದು ಮಾಡಿದ್ದು ಆಗೋದಿಲ್ಲ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ವಾಟ್ಸಪ್ ಫೇಸ್ ಮುಖಾಂತರ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಧನ್ಯವಾದಗಳು.